karnataka ದಲ್ಲಿ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ Congress ಸರ್ಕಾರ ಎಲ್ಲ ರಂಗದಲ್ಲೂ ಫೇಲು. ನೀವೇನ ಮಾರ್ಕ್ಸ್ ಸ್ಕೋರ್ ಕೊಡೋದಾದ್ರೆ ಪ್ರತಿಯೊಂದರಲ್ಲೂ ಪಿ ಡಬ್ಲ್ಯೂ ಡಿ ಇರ್ಬೋದು zero, education double zero, irrigation triple zero. ಯಾವುದೇ ಇಲಾಖೆಯಲ್ಲೂ ಕೂಡ ಹಣ ಇಲ್ಲದೆ ಖಾಲಿ ಡಬ್ಬ, ಖಾಲಿ ಡಬ್ಬ ಹೆಂಗೆ ಸೌಂಡ್ ಮಾಡುತ್ತೋ ಹಂಗೆ ಮಾಡ್ತಾ ಇದ್ದಾರೆ. DK Shivakumar ಅವರು ಹೇಳಿದ್ರು, BJP ಅವರು ಒಂದು ಫ್ಲೈಓವರ್ ಮಾಡಿದ್ರೆ ಅಂತ. ನಾವು ಫ್ಲೈಓವರ್ ಮಾಡಿರೋದನ್ನ, ನಾವು ರಸ್ತೆ ಮಾಡಿರೋದನ್ನ ಉದ್ಘಾಟನೆ ಮಾಡ್ತಾ ಇರೋರು Congress. ಹಣ ಬಿಡುಗಡೆ ಮಾಡಿದ್ ನಾವು, ಟೆಂಡರ್ ಕರೆದಿದ್ ನಾವು. ಇವತ್ತು ಆ ಕೆಲಸನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಹೊರತು Congress ಬಂದ ಮೇಲೆ ಎರಡೂವರೆ ವರ್ಷದಲ್ಲಿ ಹಣ ಬಿಡುಗಡೆ ಮಾಡೋಕ್ಕೆ ಅವರ ಬಡ್ಜೆಟಲ್ಲಾಗಲಿ, ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಾಗಲಿ ಎಲ್ಲಿದೆ ಹಣ ತೋರಿಸಿ ಫಸ್ಟ್. ಈಗ ಸರ್ಕಾರ ನಡೆಸಿ ನಾನು ಕೂಡ ನಾಲ್ಕೈದು ಬಾರಿ ಮಂತ್ರಿ ಆಗಿದ್ದೆ. ನಿಮಗೆ ಅನುದಾನ ಸಿಗದೆ ನಿಮ್ಗೆ ಎಲ್ಲ ಖರ್ಚು ವೆಚ್ಚಗಳು ಹೋಗಿ ನಾಲ್ಕು ಲಕ್ಷ ಬಡ್ಜೆಟ್ ಮಾಡಿದ್ರೆ ಖರ್ಚು ವೆಚ್ಚಗಳು ಹೋಗಿ ನಿಮ್ಗೆ ಎಂಬತ್ತು ಸಾವಿರ ಕೋಟಿ ಅಷ್ಟೇ ಸಿಗೋದು. ಈಗ ನೀವು ಫ್ರೀಗಳಿಗೆ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಹೋಯ್ತು, ಇನ್ನು ಹತ್ತು ಸಾವಿರ ಕೋಟಿ ಇಟ್ಕೊಂಡು ಎಮ್ಮೆ ಹಾ ಯಾವ ಎಲ್ಲಿ ಬಡ್ಡಿ ಕಟ್ಟಕ್ಕಾಗ ಆಗಲ್ಲ.
ಬಡ್ಡಿ ಕಟ್ಟಿ
ನೀವು ನಿಮ್ಮ ಟ್ರಾ ಮನೆ ರಿಪೇರಿ ಹತ್ತು ಸಾವಿರ ಕೋಟಿ ಏನು ಉಳಿದಿದೆ? ಸಿದ್ದರಾಮಯ್ಯನ ಮನೆ ರಿಪೇರಿ, DK Shivakumar ಮನೆ ರಿಪೇರಿ, ಗೆಸ್ಟ್ ಹೌಸ್ಗಳು ರಿಪೇರಿ, ಮಂತ್ರಿಗಳು ರಿಪೇರಿ, ಬಳ್ಳಾರಿ ಸಾಧನಾ ಸಮಾವೇಶಕ್ಕೆ ಅದಕ್ಕೊಂದು ಇಪ್ಪತ್ತೈದು ಕೋಟಿ, ಗಾಂಧಿ ಇದು ಬೆಳಗಾವಿಯಲ್ಲಿ ಗಾಂಧಿ ಹೆಸರಲ್ಲಿ ನೀವು ಮಜಾ ಮಾಡಿದ್ರಲ್ಲ ಅದಕ್ಕೋ ಅದಕ್ಕೋಸ್ಕರ ಒಂದು ಇಪ್ಪತ್ತೈದು, ಜನಗಣತಿಗೋಸ್ಕರ ಒಂದು ನಾನ್ನೂರು ಕೋಟಿ ಮುಗಿದೋಯ್ತಲ್ಲ.
ಜನಗಣತಿ ಜನ
ಎಲ್ಲಿದೆ ಹಣ? ಅದರಿಂದ ಈ ಸರ್ಕಾರ ಪಾಪರಾಗಿದೆ, ಅಭಿವೃದ್ಧಿಗೆ ಹಣ ಇಲ್ಲ. ಅದನ್ನ ಯಾಮಾರ್ಸಕ್ಕೋಸ್ಕರ ಅದು ಜನ ಚರ್ಚೆ ಮಾಡಬಾರ್ದು. ಮಾಧ್ಯಮದಲ್ಲಿ ನಾನು ನೋಡ್ತಾ ಇದ್ದೆ, ಕಳೆದ ಮೂರ್ನಾಲ್ಕು ತಿಂಗಳಲ್ಲೂ ಇಡೀ ರಾಜ್ಯದಲ್ಲಿ ರಸ್ತೆಗಳು ಹಳ್ಳ ಬಿದ್ದ ರಸ್ತೆಗಳನ್ನೇ ತೋರಿಸ್ತಾ ಇದ್ರಿ ನೀವು. ಹಳ್ಳ ಬಿದ್ದಿರೋ ರಸ್ತೆಯನ್ನ ಬಿಟ್ಬಿಟ್ಟು ಬೇರೆ ಕಡೆ ಡೈವರ್ಟ್ ಮಾಡಕ್ಕೆ ಐಡಿಯಾ ಮಾಡಿದ್ರು.
ಎತ್ಬೇಡ ಎತ್ಬೇಡ
ಅದಕ್ಕೆ ಪ್ರಿಯಾಂಕಾ ಖರ್ಗೆನ ತಗೊಬಂದು ನಿಲ್ಸಿದ್ದಾರೆ. ಅವರು ಆರ್ ಎಸ್ ಎಸ್, ಏಳು ಎಸ್ ಎಸ್, ಎಂಟು ಎಂಟು ಎಸ್ ಎಸ್ ಏನೇನವೋ ಎಲ್ಲ ಹುಡುಕ್ತಾ ಇದ್ದಾರೆ ಅವರು.
ಹಿಂದಕ್ಕ ಹ್ಞೂ
ಅದನ್ನ ತರೋ ಮುಖಾಂತರ ಈ ಅಭಿವೃದ್ಧಿ ವಿಚಾರ ಮೂಲೆ ಗುಂಪಾಗ್ಬೇಕು, ಈ ಸರ್ಕಾರದ ಫೇಲೂರು ಮೂಲೆ ಗುಂಪಾಗ್ಬೇಕು. ಜನ ಇವ್ರನ್ನ Congress ಪಾರ್ಟಿನ ಛೀ ಅಂತ ಹೇಳ್ತಾ ಇದ್ದಾರೆ. ಅದು ಸೈಡ್ ಲೈನ್ ಆಗ್ಬೇಕು, ಅದಕ್ಕೋಸ್ಕರ ಬಂದಿರೋದಷ್ಟೇ. ಇಲ್ಲಾಂದ್ರೆ ನೋಡಿ, ಇವರು ತಾತ ಮುತ್ತಾತನ ಕಾ Congress ಅವ್ರ ತಾತ ಮುತ್ತಾತನ ಕಾಲದಿಂದನೂ ಆರ್ ಎಸ್ ಎಸ್ ಬಗ್ಗೆ ಏನು ಮಾಡಿಲ್ಲ. ಇವಾಗೇ ಯಾಕೆ ಬಂತು? ಸಿದ್ದರಾಮಯ್ಯ ಕಳೆದ ಐದು ವರ್ಷ ಇದ್ರಲ್ಲಪ್ಪ, ಅವಾಗ ಆರ್ ಎಸ್ ಎಸ್ ಸುದ್ದಿ ಎತ್ಬೋದಾಯ್ತಲ್ಲ, ಯಾಕೆ ಎತ್ತಿಲ್ಲ?
ಆಕಾಶಕ್ಕೆ ಬಂದ ಹೇಳಿ
ಅವಾಗ ಹಣ ಇತ್ತು, ಎತ್ತಿಲ್ಲ. ಈಗ ಹಣ ಇಲ್ಲ, ಬಿರಿ ಹೆಣಗಳೇ ಬೀಳ್ತಾ ಇದೆ.
ಬರೀ ಆತ್ಮಹತ್ಯೆಗಳು, ಸಂಬಳ ಕೊಟ್ಟಿಲ್ಲ, ಎರಡು ವರ್ಷದ ಎರಡು ವರ್ಷದಿಂದ ಸಂಬಳ ಕೊಟ್ಟಿಲ್ಲ, ಒಂದ್ ಕಡೆ ಮೂರ್ ತಿಂಗಳಿಂದ ಸಂಬಳ ಕೊಟ್ಟಿಲ್ಲ.
ಸಂಬಳ ಕೊಡಬೇಕು.
ಈ ಅಂಗನವಾಡಿಯವ್ರಿಗೆ ಮೂರ್ ತಿಂಗಳಿಂದ ಅವ್ರಿಗೂ ಸಂಬಳ ಕೊಟ್ಟಿಲ್ಲ. ಅವ್ರಿಗೆ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದ್ರಿ, ಅದು ಜಾಸ್ತಿನೂ ಮಾಡಿಲ್ಲ. ಹಣ ಬದಲು ಹೆಣಗಳು ಬೀಳ್ತಾ ಇದೆ. ಈ ಸರ್ಕಾರ ಬಂದ ಮೇಲೆ ಆತ್ಮಹತ್ಯೆಗಳು, ಅಧಿಕಾರಿಗಳು ಸಂಬಳ ಇಲ್ದಿರೋ ಆತ್ಮಹತ್ಯೆಗಳಾಗ್ತಾ ಇದೆ. ಇದನ್ನ ಯಾಮಾರ್ಸಕ್ಕೋಸ್ಕರ ಮಾಡಿರುವಂತ ಕುತಂತ್ರ ಅಷ್ಟೇ, ಆರ್ ಎಸ್ ಎಸ್ ನ ಮುಂದೆ ತಂದಿರೋ. ಅದರಿಂದ ಈ ಸರ್ಕಾರ ಜನನೂ ಕಾಯ್ತಾ ಇದ್ದಾರೆ, ಈ ಸರ್ಕಾರ ಯಾವಾಗ ತೊಲಗ್ತೈತೆ, ಜನಕ್ಕೆ ಯಾವಾಗ ಅಭಿವೃದ್ಧಿ ಆಗ್ತೈತೆ ಅಂತ ಜನ ಕಾಯ್ತಾರೆ.
ನವೆಂಬರ್ ಕ್ರಾಂತಿ ಜೊತೆ ಈಗ ಸತೀಶ್ ಜಾರಕಿಹೊಳಿ ವಿಚಾರನ ತಂದು.
ಗುತ್ತಿಗೆ
ಇವನಪ್ಪ ನಾನ್ ನವೆಂಬರ್ ಕ್ರಾಂತಿ ಅಂತ ಹೇಳಿದಾಗ ಅದನ್ನೇನ್ ಹೇಳಿದ್ರು, ಬುರುಡೆ BJP ಅವರೆಲ್ಲ ಬುರುಡೆ ಬಿಡ್ತಾರೆ ಅಂದ್ರು. ಈಗ ಯತೀಂದ್ರ ಹೇಳಿದಾಗ ಕರೆಕ್ಟ್ ನಿಮ್ಗೆ, Congress ಅವ್ರಿಗೆ ಯತೀಂದ್ರ ಹೇಳಿದ್ದು ಕರೆಕ್ಟು. ಪಾಪ ರಾಜಣ್ಣ ಹೇಳ್ದ ತುಮಕೂರು, ಅವನ್ನ ಓಡ್ಸೇ ಬಿಟ್ರು, ಕ್ರಾಂತಿ ಅಂತ ಹೇಳ್ದ, ಹಾ ಅವನ್ನ ಬೋರ್ಡ್ ಇಲ್ದಂಗೆ ಓಡಿಸ್ಬಿಟ್ರು.
ಸೆಪ್ಟೆಂಬರ್ ಸೆಪ್ಟೆಂಬರ್ ಕ್ರಾಂತಿ.
ಯಾರ್ಯಾರು ಹೇಳಿದಾರೋ ಅವರೆಲ್ಲ ಬೋರ್ಡ್ ಇದ್ದಂಗೆ ಓಡಿಸಿದ್ದೀರ. ಈಗ ಯತೀಂದ್ರ ಹೇಳಿರೋದು ಡಿ ಕೆ ಶಿವಕುಮಾರ್ಗೆ ಪಂಗನಾಮ ಅನ್ನೋದು ಪಕ್ಕ. ಇದರಲ್ಲಿ ಡಿ ಕೆ ಶಿವಕುಮಾರ್ಗೆ ಯಾವ ನಾಮ ಇಡಬೇಕು ಅಂತ, ಯಾಕಂದ್ರೆ ಡಿ ಕೆ Shivakumar ದಿನ ಇದ್ರೆ ನೋಡ್ತೀರಲ್ಲ, ಅವ್ರೇನು ರಸ್ತೆ ಗುಂಡಿ ಬಿಚ್ಚಕ್ಕೆ ಎಲ್ಲೂ ಬೆಂಗಳೂರಲ್ಲಿ ಬರ್ತಾ ಇಲ್ಲ.
ಗಣೇಶ ಲೋಗಡೌನ್.
ಅವರು ಪೂರ್ತಿ ಹಾ ಟೆಂಪಲ್ ನಾಮ, ಎರಡು ನಾಮ ಹಾಕೊಂಡು ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಈಗ ಯತೀಂದ್ರ ಸಿದ್ದರಾಮಯ್ಯ ಇನ್ನೊಂದು ನಾಮ ಉಳಿದಿತ್ತು, ಅದು ಮೂರನೇ ನಾಮ, ಮೂರ್ ನಾಮ ಹಾಕ್ಬಿಟ್ಟು ಮೂರ್ ನಾಮ ಗೋವಿಂದ ಗೋವಿಂದ ಅಂತ ಮಾಡ್ತಾ ಇದ್ದಾರೆ ಅಷ್ಟೇ. ಯತೀಂದ್ರ ಅವರ ಸ್ಟೇಟ್ಮೆಂಟು ಸಿದ್ದರಾಮಯ್ಯ ಹೇಳಿ ಮಾಡಿಸಿರೋದೇ, ಅದು ಬೆಳಗಾವಿಗೆ ಹೋಗಿ ಅವ್ರ ಮನೆಯಲ್ಲೇ ಹೇಳಿದ್ದಾರೆ ಅಂತ ಹೇಳಿದ್ರೆ ಇದು ಪಕ್ಕ ನಾಮ ಹಾಕೋದು ಸಿ ಪಕ್ಕ. Congress ಒಂಥರ ಒಡೆದ ಮನೆ. ನನಗನ್ಸ್ತತೆ ಈ ಸರ್ಕಾರ ಜನನೂ ತೊಲಗೋಗ್ಲಿ ಅಂತ ಇದ್ದಾರೆ. ಈ ಸರ್ಕಾರ ನವೆಂಬರ್ ಡಿಸೆಂಬರ್ ಅಲ್ಲಿ ಹಾಳಾಗಿ ಹೋಗ್ಲಿ ಅಂತ ಜನ ತೀರ್ಮಾನ ಆಯ್ತಾರೆ. Congress ಅವರು ಅದಕ್ಕೆ ಪುಷ್ಟಿ ಕೊಡೋ ರೀತಿ ಈ ಬೆಳವಣಿಗೆ ಆಗ್ತಾ ಇದೆ.
ಅಲ್ಲ ಸರ್, ನಿಮ್ಮ ನಿಮ್ಮ ಸರ್ಕಾರ ಇದ್ದಾಗ ಗುತ್ತಿಗೆದಾರರನ್ನ
ಡಿ ಕೆ Shivakumar ಅವರು.
ತಪ್ಪದೇನ್ರಿ, ತಪ್ಪೇ ಹೋಗ್ಬಿಟ್ಟೈತೆ. ದಾರಿ ತಪ್ಪಿದ ಮಗ ಈಗ ಡಿ ಕೆ Shivakumar, ದಾರಿ ತಪ್ಪಿದ ಮಗ. ಹಾ ಟೆಂಪಲ್ ರನ್ ಮಾಡಿದ್ರೆ ಏನು ಸಿಗಲ್ಲ ಅಂತ Congress ಅವರೇ ಹೇಳಿದಾರಲ್ಲ, ಅವ್ರ್ಯಾರು ಮಂತ್ರಿ ಒಬ್ರು ಹೇಳಿದಾರೆ, ಹಾ ಟೆಂಪಲ್ ರನ್ ಮಾಡಿದ್ರೆ ಏನು ಸಿಗಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಟೆಂಪಲ್ಗಿಂತ ಬೇರೆ ಟೆಂಪಲ್ ಒಂದು ಇದೆಯಲ್ಲ ಡೆಲ್ಲಿಯಲ್ಲಿ, ಆ ಟೆಂಪಲ್ಗಿಂತ ಇನ್ನ ದೊಡ್ಡ ಟೆಂಪಲ್ ಇದೆ, ರೋಮ್ ಟೆಂಪಲ್, ಅದು ಯಾವ್ದೋ ಗೊತ್ತಿಲ್ಲ, ಹಾ ಇಟಲಿ ಟೆಂಪಲ್.
ಇಟಲಿ.
ಆ ಟೆಂಪಲ್ನ ಸುತ್ತಬೇಕು. ಹಾ ನಿನ್ಗೆ ಚಾಮುಂಡೇಶ್ವರಿ, ಮಾರಮ್ಮ, ಗೌರಮ್ಮ, ಆ ರಾಘವೇಂದ್ರ ಸ್ವಾಮಿ ಇವೆಲ್ಲ ಏನು ಉಪಯೋಗ ಇಲ್ಲ Congress ಅವ್ರಿಗೆ. ಹಾ ಅಲ್ಲಿ ಇಟಲಿ ದೇವರನ್ನ ನೀವು ಪ್ರದಕ್ಷಿಣೆ ಹಾಕಿ ಸರಿಯಾದಂತ ಕಪ್ಪ ಕಾಣಿಕೆ ಕೊಟ್ರೆ ನೀವು ಕಂಟಿನ್ಯೂ, ನೀವು ಮಂತ್ರಿ ಮುಖ್ಯಮಂತ್ರಿ ಆಗ್ತೀರಿ, ಇಲ್ಲ ಅಂದ್ರೆ ಇಲ್ಲ. ಧನ್ಯವಾದ. ಜಾಸ್ತಿ.